Welcome back to my channel ಹಿಟ್ಲರ್ ಕಲ್ಯಾಣ. Akshata, ನಾನು ಸತ್ತರೂ ಸರಿ ಆ ಕೆಲಸ ಮಾಡೋದಿಲ್ಲ, ನಾನು ಅವನನ್ನು ಕೊಲ್ಲುವುದೇನು ಎಂದು ಕೋಪದಿಂದ ಕೇಳಿದ್ಲು. ನಾನು ನಿನ್ನನ್ನು ಕೊಲ್ಲು ಅಂತ ಹೇಳಲಿಲ್ಲ ಅಕ್ಷತಾ, ಜಸ್ಟ್ ಶೂಟ್ ಮಾಡಲು ಹೇಳಿದೆ ಅಷ್ಟೇ ಅಂದ ವಿಕ್ರಾಂತ್. ಅಕ್ಷತಾಳಿಗೆ ಅರ್ಥವಾಗಲಿಲ್ಲ, ಆಶ್ಚರ್ಯದಿಂದ ನೋಡ್ತಾ ಇದ್ಲು. ನಾನು ಹೇಳಿದ್ದು ನೀನು ಕೇಳಿದ್ದು ಕರೆಕ್ಟ್, ನಾನು ಕೊಲ್ಲಲು ಹೇಳ್ತಾ ಇಲ್ಲ, ಜಸ್ಟ್ ಶೂಟ್ ಮಾಡಲು ಹೇಳ್ತಾ ಇದ್ದೇನೆ ಅಷ್ಟೇ ಎಂದು ದೇಹದಲ್ಲಿ ಎಲ್ಲಿ ಬುಲೆಟ್ ತಗುಲಿದರೆ ಮನುಷ್ಯನ ಪ್ರಾಣಕ್ಕೆ ಅಪಾಯ ಇರೋದಿಲ್ವೋ ಎಂದು ಎರಡು ಸ್ಥಳಗಳನ್ನು ಹೇಳಿ ಸರಿಯಾಗಿ ಅಲ್ಲಿ ಶೂಟ್ ಮಾಡುವಂತೆ ಹೇಳಿದನು ವಿಕ್ರಾಂತ್. ಆದರೆ ಈ ಬುದ್ಧಿ ಇಲ್ಲದ ಡಸ್ಕಿಗೆ ಅಷ್ಟೊಂದು ಟ್ಯಾಲೆಂಟ್ ಎಲ್ಲಿಂದ ಬರಬೇಕು? ಇಲ್ಲ ಎಂದು ಅವಳಿಗೂ ಗೊತ್ತು. ನನ್ನಿಂದ ಸಾಧ್ಯ ಇಲ್ಲ, ನಾನು ಮಾಡಲಾರೆ ಅಂದ್ಲು. ಹಾಗಿದ್ರೆ ಸರಿ, ನಾನು ಅವನನ್ನು ಸಾಯಿಸ್ತೇನೆ ಅಂದು ಹೇಳ್ದ ತಕ್ಷಣ ಹೇಳಿದನು ವಿಕ್ರಾಂತ್. ಆಘಾತದಿಂದ ಕಣ್ಣುಗಳನ್ನು ದೊಡ್ಡದು ಮಾಡಿ ನೋಡಿದ್ಲು ಅಕ್ಷತಾ. ಅದೇನು, ನೀವು ಅವನನ್ನು ಕೊಲ್ಲೋದಿಲ್ಲ ಎಂದು ನನಗೆ ಹೇಳಿದ್ರಿ ಅಲ್ವಾ? ನಾನು ಕೊಲ್ಲೋದಿಲ್ಲವೆಂದು ಅಂದುಕೊಂಡಿದ್ದೆ, ಆದರೆ ನೀನೇ ಕೊಲ್ಲುವಂತೆ ಮಾಡ್ತಾ ಇದೀಯಾ ಹೇಳು. ಅಕ್ಷತಾ, ನಮಗೆ ಸಮಯ ಇಲ್ಲ, ನೀನು ಶೂಟ್ ಮಾಡ್ತೀಯೋ ಇಲ್ವೋ, ಅಥವಾ ನನ್ನನ್ನು ಶೂಟ್ ಮಾಡಲು ಹೇಳ್ತೀಯಾ? ಅಕ್ಷತಾ ಅಳ್ತಾ ಅಲ್ಲೇ ಕುಸಿದು ಕುಳಿತುಕೊಂಡ್ಳು. ಆಗಾಗಲೇ ಸೌರಭ್ ಅವರಿಗೆ ಶಾಕ್ ಟ್ರೀಟ್ಮೆಂಟ್ನ ಕೊಡಲು ವೈರ್ಗಳನ್ನು ಅಟ್ಯಾಚ್ ಮಾಡ್ತಾ ಇದ್ದನು. ಅಕ್ಷತಾ, ನೀನು ಶೂಟ್ ಮಾಡದೇ ಇದ್ದರೆ ಖಂಡಿತ ಅವನು ನನ್ನ ಕೈಯಲ್ಲಿ ಸಾಯ್ತಾನೆ. ನೀನು ಶೂಟ್ ಮಾಡಿದರೂ ಮಾಡದಿದ್ರೂ ಇವತ್ತು ನಾನು ಮಾತ್ರ ನಿನ್ನನ್ನು ಕರ್ಕೊಂಡು ಹೋಗೋದು ಕನ್ಫರ್ಮ್ ಎಂದು ಹೇಳಿದನು ವಿಕ್ರಾಂತ್. ಅಕ್ಷತಾ ಎಷ್ಟಕ್ಕೂ ಹೇಳ್ತಾ ಇಲ್ಲ, ಅಳ್ತಲೇ ಕೂತಿದ್ಲು. ಇನ್ನು ಅಕ್ಷತಾ ಹೇಳೋದನ್ನು ಕೇಳೋದಿಲ್ಲವೆಂದು ವಿಕ್ರಾಂತ್ ಕೋಪದಿಂದ ಅವಳ ಕೈಯಲ್ಲಿ ಗನ್ನಿಟ್ಟು, ಅಕ್ಷತಾ ನೀನು ಶೂಟ್ ಮಾಡದೇ ಇದ್ದರೆ ನೋಡು, ನಾನು ಶೂಟ್ ಮಾಡ್ತೇನೆ ಎಂದು ಮತ್ತೊಂದು ರಿವಾಲ್ವರ್ನ ಹಿಡಿದು ಬೇರೆ ಕಡೆಗೆ ಹೊರಟು ಹೋದನು. ವಿಕ್ರಾಂತ್ ಹೊರಟು ಹೋದ ಮೇಲೂ ಅಕ್ಷತಾ ಸ್ವಲ್ಪ ಹೊತ್ತು ಅಳ್ತಲೆ ಅಲ್ಲೇ ಕೂತಿದ್ಲು. ಮತ್ತೆ ತಕ್ಷಣ ತಾನು ಶೂಟ್ ಮಾಡಿದರೆ ತಾನು ದೂರವಾದರೂ ಸೌರಭ್ ಪ್ರಾಣದೊಂದಿಗೆ ಉಳಿತಾನೆ ಅಂತ ಆ ನಿರ್ಧಾರಕ್ಕೆ ಬಂದು ನಡುಗುವ ಕೈಗಳಿಂದ ರಿವಾಲ್ವರ್ನ ಹಿಡಿದು ಎದ್ದು ನಿಂತಳು ಅಕ್ಷತಾ. ಸೌರಭ್ ಅಲ್ಲಿಗೆ ತಿರುಗಿ ಕೃಷ್ಣ ಮತ್ತು ಭಾರತಿಯವರನ್ನು ಹೊಡಿತಾ ಇದ್ರು. ಅವನ ಹಿಂದಿನ ಕಡೆಗೆ ಅಕ್ಷತಾ, ಸೌರಭ್ ಮುಂದಿನ ಕಡೆಗೆ ಸ್ವಲ್ಪ ದೂರದಲ್ಲಿ ಒಂದು ಕಂಬದ ಹಿಂದೆ ವಿಕ್ರಾಂತ್ ಅಕ್ಷತಾಳನ್ನು ದೃಷ್ಟಿ ಇಟ್ಟು ವಿಕ್ರಾಂತ್ನ ಕೈಲಿರುವ ಗನ್ನ ಮೇಲಿತ್ತು. ವಿಕ್ರಾಂತ್ನ ಗನ್ ಸೌರಭ್ನ ತಲೆಯತ್ತ ಗುರಿಯಿಟ್ಟಿತ್ತು. ಅಕ್ಷತಾ ಹಿಂದಿನಿಂದ ಭುಜದ ಮೇಲೆ ಭುಜದ ಹತ್ತಿರ ಗುಂಡು ಹಾರಿಸಿದರೆ ಸೌರಭ್ ಕೆಳಗಡೆ ಬಾಗ್ತಾನೆ, ಸೇಫ್ ಆಗ್ತಾನೆ. ಅದೇ ವಿಕ್ರಾಂತ್ ತಲೆಗೆ ಗುರಿಯಿಟ್ಟು ಗುಂಡು ಹಾರಿಸಿದರೆ ಸ್ಥಳದಲ್ಲೇ ಸಾವು ಖಚಿತ. ಹಿಂದಕ್ಕೆ ತಿರುಗಿ ನಿಂತಿರುವ ಸೌರಭ್ನ ಪ್ರಾಣ ಕಾಪಾಡಲು ಕಣ್ಮುಚ್ಕೊಂಡು ಗಟ್ಟಿಯಾಗಿ ಉಸಿರನ್ನು ಎಳೆದುಕೊಂಡು ಟ್ರಿಗರ್ ಮೇಲೆ ಬೆರಳಿಡ್ತಾ ಇದ್ದಂತೆ ಆಗಲೇ ಕೃಷ್ಣ ಮತ್ತು ಭಾರತಿಯವರು ಸತ್ತರೆಂದು ಕನ್ಫರ್ಮ್ ಮಾಡಿಕೊಂಡು ಅಕ್ಷತಾ ಸೌರಭ್ಗೆ ನೆನಪಾಗಿ ಹಿಂದಕ್ಕೆ ತಿರುಗಿದನು ಸೌರಭ್. ಕಣ್ಣು ಮುಚ್ಚಿಕೊಂಡು ಗುಂಡು ಹಾರಿಸಿದ್ರಿಂದ ಅಕ್ಷತಾಳ ಕೈಲಿದ್ದ ಗನ್ನಿಂದ ಬುಲೆಟ್ ಬಂದು ಸೌರಭ್ನ ಪಕ್ಕೆಲುಬುಗಳ ಕೆಳಗಡೆ ತಗುಲಿತು. ಆ ಗುಂಡು ಹಾರಿಸಿದ ನಂತರ ಘಟನೆಗಳು ಹಿಂದಕ್ಕೆ ತಿರುಗಿ ನಿಂತಿದ್ದ ಸೌರಭ್ನ ಪ್ರಾಣವನ್ನು ಕಾಪಾಡಲು ಕಣ್ಣು ಮುಚ್ಚಿಕೊಂಡು ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಟ್ರಿಗರ್ ಮೇಲೆ ಬೆರಳಿಡ್ತಾ ಇದ್ದಂತೆ ಆಗಲೇ ಕೃಷ್ಣ ಮತ್ತು ಭಾರತಿಯವರು ಸತ್ತರೆಂದು ಕನ್ಫರ್ಮ್ ಮಾಡಿಕೊಂಡು ಅಕ್ಷತಾ ನೆನಪಾಗಿ ಹಿಂದೆ ತಿರುಗಿದನು ಸೌರಭ್. ಕಣ್ಣು ಮುಚ್ಕೊಂಡು ಗುಂಡು ಹಾರಿಸಿದ್ರಿಂದ ಅಕ್ಷತಾಳ ಕೈಯಲ್ಲಿದ್ದ ಗನ್ ಬುಲೆಟ್ ಬಂದು ಸೌರಭ್ನ ಪಕ್ಕೆಲುಬುಗಳ ಮೇಲೆ ತಗುಲಿತು. ಇದ್ದಕ್ಕಿದ್ದಂತೆ ಅಕ್ಷತಾಳ ಕೈಯಲ್ಲಿದ್ದ ಗನ್ ನೋಡಿ ಶಾಕ್ನಲ್ಲಿರುವ ಸೌರಭ್ಗೆ ಡಸ್ಕಿ ಎಂದು ಕೂಗ್ತಾ ಇದ್ದಂತೆ ಸೌರಭ್ನ ಹಿಂದೆ ಇದ್ದ ವಿಕ್ರಾಂತಿಗೂ ಮತ್ತೆ ಅನುಮಾನ ಶುರುವಾಯಿತು. ಸೌರಭ್ ಅಕ್ಷತಾ ಶೂಟ್ ಮಾಡಿದ್ದನ್ನು ಸರಿಯಾಗಿ ನೋಡಿದ್ದನೋ ಇಲ್ವೋ ಎಂದು, ಒಂದು ವೇಳೆ ತನ್ನ ಕಣ್ಣುಗಳಿಂದ ನೋಡಲಿಲ್ಲ ಎಂದು ಅವನು ನಂಬಿದ್ರೆ ಎಂಬ ಅನುಮಾನದಿಂದ ಮತ್ತೊಮ್ಮೆ ಶೂಟ್ ಮಾಡುವಂತೆ ಅಕ್ಷತಾಳಿಗೆ ಸನ್ನೆ ಮಾಡಿ ಸೂಚಿಸಿದ. ಹಾಗೆ ತಾನು ಶೂಟ್ ಮಾಡದೇ ಇದ್ರೆ ಎಲ್ಲಿ ವಿಕ್ರಾಂತ್ ಸೌರಭನನ್ನು ನಿಜವಾಗಿಯೂ ಕೊಲ್ ಕೊಂದ್ಬಿಡ್ತಾನೋ ಎಂಬ ಭಯದಿಂದ ಮತ್ತೊಮ್ಮೆ ಟ್ರಿಗರ್ನ ಒತ್ತಿದ್ಲು ಅಕ್ಷತಾ. ಆದರೆ ಭಯದಿಂದ ಅವಳ ಉಸಿರು ಭಾರವಾಗಿ ತನ್ನ ಅರಿವಿಲ್ಲದೇನೆ ಕೈಗಳು ಕೆಳಗಡೆ ಜಾರಿ ಸೌರಭ್ನ ಮೊಣಕಾಲು ಬಳಿ ತಗುಲಿತು. ಎರಡನೆಯ ಬುಲೆಟ್ ಸರಿಯಾಗಿ ಕಾಲಿಗೆ ತಗುಲಿದ್ರಿಂದ ಇನ್ನೂ ನಿಲ್ಲಲು ಆಗಲಿಲ್ಲ ಸೌರಭ್ಗೆ. ತಕ್ಷಣ ಸೌರಭ್ ಕೆಳಗಡೆ ಬಿದ್ದು ಹೋಗೋದು. ಅಲ್ಲಿವರೆಗೆ ಅಡ್ಡವಾಗಿದ್ದಂತಹ ವಿಕ್ರಾಂತ್ ಕೆಳಗಡೆ ಬಿದ್ದರೂ ಇನ್ನು ಪ್ರಜ್ಞೆಯಲ್ಲಿರುವ ಸೌರಭ್ನ ನೋಡಿ ಸೌರಭ್ನಲ್ಲಿ ಅಕ್ಷತಾಳ ಬಗ್ಗೆ ಮತ್ತಷ್ಟು ಕೆಟ್ಟ ಅನುಮಾನ ಹೆಚ್ಚಿಸಲು ಬೇಕಂತಾನೆ ಅವನ ಮುಂದೆ ಬಂದು ಅಕ್ಷತಾಳ ಬಳಿ ಹೋಗಿ ಅವಳ ಭುಜದ ಮೇಲೆ ಕೈನ ಹಾಕಿ ಸೌರಭ್ಗೆ ಕೇಳಿಸುವಂತೆ, ಗುಡ್ ಜಾಬ್ ಅಕ್ಷತಾ, ಹೇಳ್ದಂತೆ ಹಾಗೆಯೇ ಮಾಡಿಬಿಟ್ಟೆ. ನೀನು ಬಂದ ಕೆಲಸ ಇಲ್ಲಿಗೆ ಮುಗಿದಿದೆ. ನೀನು ಇಲ್ಲಿ ಇರಬೇಕಾದ ಅವಶ್ಯಕತೆ ಏನೂ ಇಲ್ಲ ಇನ್ನು ಎಂದು ಅಕ್ಷತಾಳು ಕೇಳು ಅಕ್ಷತಾಳಿಗೆ ಕೇಳುವಂತೆ ಸೌರಭ್ಗೆ ಹೇಳಿ ಅವಳನ್ನು ಕರೆದುಕೊಂಡು ಹೋದನು ಅಲ್ಲಿಂದ. ಹೀಗೆ ವಿಕ್ರಾಂತ್ನೊಂದಿಗೆ ಹೋಗ್ತಾ ಇದ್ದಾಗ ಅಕ್ಷತಾ ಹಿಂತಿರುಗಿ ಅವನನ್ನು ನೋಡಿದ ಆ ನೋಟಲ್ಲೇ ಸೌರಭ್ಗೆ ಅರ್ಥ ಆಯಿತು, ಅಕ್ಷತಾ ಬೇಕೆಂದು ತನ್ನನ್ನು ಶೂಟ್ ಮಾಡಲಿಲ್ಲ ಅಂತ. ಸೌರಭ್ ಅವಳನ್ನು ಮನಪೂರ್ವಕವಾಗಿ ಇಷ್ಟಪಟ್ಟಿದ್ರಿಂದನೇ ಅಕ್ಷತಾಳ ಕಣ್ಣುಗಳ ಭಾವವನ್ನು ಸಹ ಅರ್ಥ ಮಾಡಿಕೊಂಡ ಸೌರಭ್ ತನ್ನ ಮುಂದೆ ಹೋದ ವಿಕ್ರಾಂತ್ನ ರೂಪವನ್ನು ಮತ್ತೊಮ್ಮೆ ತನ್ನ ಕಣ್ಣುಗಳ ಮುಂದೆ ತಂದುಕೊಳ್ತಾ ಭಾರವಾಗಿ ತನ್ನ ಕಣ್ಣುಗಳನ್ನು ಮುಚ್ಚಿದನು. ಇನ್ನು ಆ ಘಟನೆಯ ಸಮಯದಲ್ಲಿ ಅಲ್ಲೇ ಇದ್ದ ಸುಮನ್ನ ದೃಷ್ಟಿಕೋನ. ಇದಾಗಲೇ ತಂದೆ ತಾಯಿಯ ಬಾಯಿಂದ ಅವರು ಮಾಡಿದ ಅನ್ಯಾಯಗಳನ್ನು ಕೇಳಿದ ಸುಮನ್ ತನ್ನ ಜನ್ಮದ ಬಗ್ಗೆ ತಿಳಿದುಕೊಂಡು ನಾಚಿಕೆಯಿಂದ ತಲೆ ತಗ್ಗಿಸಿದನು. ತನಗೆ ಅರಿವು ಬಂದಾಗಿನಿಂದ ಸೌರಭ್ಗೆ ತಾನು ಮಾಡಿದ ಅವಮಾನಗಳು ನೆನಪಾಗ್ತಾ ಇದ್ದಂತೆ ಸುಮನ್ನ ಕಣ್ಣುಗಳು ಮಳೆಯಾಗಲು ಶುರುವಾಯಿತು.
ಅಂದರೆ ಅವನು ಕೂಡ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇದ್ದ. ಹಣಕ್ಕಾಗಿ ತಂದೆ ಮಾಡಿದ ತಪ್ಪುಗಳು, ಆಸ್ತಿಗಾಗಿ ಒಬ್ಬ ಹೆಣ್ಣಾಗಿ ಮಾಡಬಾರ್ದ ತಪ್ಪು ಮಾಡಿದ ತಾಯಿ ಬಗ್ಗೆ ತಿಳಿದು ಮನುಷ್ಯನಾಗಿ ಆಕೆಯ ಬಗ್ಗೆ ಧಿಕ್ಕಾರ ಮಾಡ್ತಾಯಿದ್ರು ಕೂಡ, ತನ್ನ ಕಣ್ಣ ಮುಂದೆ ಹೆತ್ತವರನ್ನ ಕೊಲ್ತಾ ಇದ್ರೂ ಕೂಡ ಕನಿಷ್ಠ ಅವರನ್ನು ತಪ್ಪಿಸೋಣ ಅಂತ ಕೂಡ ಸುಮನ್ ಅಂದ್ಕೊಳ್ಳಿಲ್ಲ. ಅಲ್ಲಿವರೆಗೆ ಅವರನ್ನು ಸೌರಭ್ ಎಷ್ಟು ಹೊಡೆದರೂ ಸಹ ಅಳ್ತಾ ಇದ್ದ ಕಣ್ಣುಗಳನ್ನು ನಿಲ್ಲಿಸಿದ ಸುಮನ್ ಕೊನೆಯದಾಗಿ ಕರೆಂಟ್ ಶಾಕ್ ಕೊಡ್ತಾ ಇದ್ದಾಗ ಮಾತ್ರ ಯಾಕೋ ಆ ದೃಶ್ಯವನ್ನು ನೋಡಲಾಗದೆ ತಲೆಯನ್ನು ತಿರುಗಿಸಿದಂತೆ ಅಕ್ಷತಾ ಗನ್ನಿಂದ ಸೌರಭ್ನತ್ತ ಗುರಿಯಿಟ್ಟಿರೋದನ್ನು ನೋಡಿ ಶಾಕ್ನಿಂದ ಕಣ್ಣುಗಳನ್ನು ದೊಡ್ಡದು ಮಾಡಿದನು ಸುಮನ್. ಅದನ್ನು ನೋಡಿ ಸುಮನ್ ಪ್ರತಿಕ್ರಿಯಿಸೋ ಅಷ್ಟರಲ್ಲೇ ಅಕ್ಷತಾಳ ಕೈಯಿಂದ ಗನ್ನಿಂದ ಬಂದಂತಹ ಮೊದಲ ಬುಲೆಟ್ ಸೌರಭ್ನ ದೇಹದೊಳಗೆ ನುಸುಳಿ ಹೋಗ್ಬಿಟ್ಟಿತ್ತು. ಆ ಶಬ್ದಕ್ಕೆ ಪ್ರಜ್ಞೆ ಬಂದು ಸೌರಭ್ನ ಕಡೆಗೆ ನೋಡಿದಾಗ ಸೌರಭ್ ಗನ್ ಶಾಟ್ನಿಂದ ಸ್ವಲ್ಪ ಭುಜವಾಗಿ ಸೌರಭ್ನ ಹಿಂದೆ ಇದ್ದ ವಿಕ್ರಾಂತ್ ಸುಮನ್ ಕಣ್ಣುಗಳಿಗೆ ಕಾಣಿಸಿದ. ಅವನು ಸನ್ನೆಗಳಿಂದ ಅಕ್ಷತಾಳಿಗೆ ಸೂಚನೆಗಳನ್ನು ಕೊಡೋದು, ಅದನ್ನು ನೋಡ್ತಾ ಇದ್ದ ಅಕ್ಷತಾಳ ಕಣ್ಣುಗಳು ಭಯದಿಂದ ಮುಚ್ಚುತ್ತಾ ಇದ್ದಂತೆಯೇ ಎರಡನೆಯ ಬುಲೆಟ್ ರಿಲೀಸ್ ಆಗೋದು, ಅದು ಸೌರಭ್ನ ಮೊಣಕಾಲ ಬಳಿ ಇಳಿಯೋದು ತಕ್ಷಣಗಳಲ್ಲಿ ನಡೆದು ಹೋದವು. ಅಕ್ಷತಾ ವಿಕ್ರಾಂತ್ನೊಂದಿಗೆ ಹೋಗೋವರೆಗೆ ಇದ್ದು ಸುಮನ್ ಸೌರಭ್ನ ಬಳಿ ಬರೋದು, ಆ ನಂತರ ಸೌರಭ್ನನ್ನು ಆಸ್ಪತ್ರೆಯಲ್ಲಿ ಸೇರಿಸೋದು ನಡೆಯಿತು. ಸೌರಭ್ ಪ್ರಜ್ಞೆ ಬಂದ ನಂತರ ಆಸ್ಪತ್ರೆಯಲ್ಲಿ ಸುಮನ್ ಸೌರಭ್ನ ಭೇಟಿಯಾಗಿ ಹೇಳಿದ ವಿಷಯನೂ ಕೂಡ ಇದೇ ಆಗಿತ್ತು. ಅಕ್ಷತ್ ಸೌರಭ್ನನ್ನು ಶೂಟ್ ಮಾಡುವಾಗ ಸೌರಭ್ನ ಹಿಂದಿದ್ದ ವ್ಯಕ್ತಿ ಅವಳನ್ನು ಹೆದರಿಸ್ತಾ ಇದ್ದಾನೆಂದು ಅದು ಅವನ ಸನ್ನೆಗಳಿಂದ ತನಗೆ ಅರ್ಥ ಆಯಿತು ಎಂದು ಹೇಳಿದನು ಸುಮನ್. ಆ ನಂತರ ಒಂದು ವಾರದೊಳಗಡೆ ಸುಮನ್ ಸಹಾಯದಿಂದ ವಿಕ್ರಾಂತ್ನ ಫೇಸ್ನ ಸ್ಕೆಚ್ ಹಾಕಿಸಿ ಗುರುತಿಸಲು ಹೇಳಿದನು ಸೌರಭ್. ವಿಕ್ರಾಂತ್ ಅಕ್ಷತಾಳನ್ನು ಕರೆದುಕೊಂಡು ಹೋದ ನಂತರ ಎರಡನೇ ದಿನ ಅವಳ ಕುತ್ತಿಗೆಯಲ್ಲಿದ್ದ ಕರಿಮಣಿ ಸರವನ್ನು ಹಾಗೂ ತಾಳಿಯನ್ನು ತೆಗೆಯುವಂತೆ ಹೇಳಿದ. ಆದರೆ ಅದಕ್ಕೆ ಅಕ್ಷತಾ ಒಪ್ಪಲಿಲ್ಲ. ಆಗಲೂ ಇನ್ನೂ ಅವರ ಕುಟುಂಬದ ಸದಸ್ಯರು ವಿಕ್ರಾಂತ್ನಿಗೆ ಮತ್ತು ಅವಳಿಗೆ ಮತ್ತೆ ಮದುವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದಾರೆ ಅಂತ ಅವಳಿಗೆ ತಿಳಿದಿರಲಿಲ್ಲ. ನನ್ನ ಪ್ರಾಣ ಹೋದರೂ ಸರಿ, ನಾನು ನನ್ನ ತಾಳಿಯನ್ನು ತೆಗೆಯೋದಿಲ್ಲ. ಅವರ ಪ್ರಾಣಗಳಿಗಾಗಿಯೇ ನೀವು ಹೇಳಿದ್ದನ್ನು ನಾನು ಕೇಳಿ ಅವರನ್ನೇ ಶೂಟ್ ಮಾಡಿದ್ದೇನೆ. ಈಗ ಅವರು ಬದುಕಿರುವಾಗ ಇದನ್ನು ನನ್ನ ಕುತ್ತಿಗೆಯಿಂದ ತೆಗೆಯೋದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ಲು ಅಕ್ಷತಾ. ಅಕ್ಷತಾ ಒಬ್ಬಳೇ ಇರುವಾಗ ಅವಳ ಬಳಿ ಹೋದ ವಿಕ್ರಾಂತ್ ತಾನು ಹೇಳ್ದಂತೆ ಕೇಳದೇ ಇದ್ದರೆ ಸೌರಭ್ ಮತ್ತು ಕೃಷ್ಣ ಭಾರತಿಯನ್ನು ಕೊಲ್ತಾ ಇದ್ದಾಗ ಅವರು ತೆಗೆದಿದ್ದಂತಹ ವಿಡಿಯೋ ತೋರಿಸಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತೇನೆ ಅಂತ ಬೆದರಿಸಿದ. ಅದೇನಾದರೂ ಆದರೆ ಸೌರಭ್ ಎಷ್ಟೊಂದು ಕಷ್ಟಪಟ್ಟು ಸಂಪಾದಿಸಿದ ಅವನ ಸ್ಟಾರ್ ಪಟ್ಟ, ಅವನ ಗೌರವ ಒಮ್ಮೆಲೆ ಕುಸಿದು ಹೋಗುತ್ತೆ. ಪೊಲೀಸರು ಅವನನ್ನು ಬಂಧಿಸ್ತಾರೆ, ಭವಿಷ್ಯ ಅವನದು ಸಂಪೂರ್ಣವಾಗಿ ಹಾಳಾಗ್ಬಿಡುತ್ತೆ.
ಅವಳು ಸೌರಭ್ನೊಂದಿಗೆ ಅಷ್ಟೊಂದು ಸಂತೋಷಕರವಾದ ತನ್ನ ಜೀವನವನ್ನೇ ತ್ಯಾಗ ಮಾಡಿ ಅವನ ಕಾಲ ಬಳಿ ಇಟ್ಟಿದ್ದು ಕೇವಲ ಸೌರಭ್ನ ಸಂತೋಷಕ್ಕಾಗಿ ಮಾತ್ರ. ಅಂತಹದ್ರಲ್ಲಿ ಈಗ ಆ ವಿಡಿಯೋ ಹೊರಬಂದರೆ ಆ ಊಹೆಯನ್ನೇ ಸಹಿಸಲಾಗಲಿಲ್ಲ. ಆದ್ದರಿಂದ ವಿಕ್ರಾಂತ್ ಹೇಳಿದ್ದನ್ನು ಮಾಡುವುದು ಅಕ್ಷತಾಳಿಗೆ ಅನಿವಾರ್ಯವಾಯಿತು. ಹಾಗಾಗಿ ತಾಳಿಯನ್ನು ತೆಗೆದಿದ್ಲು. ಸೌರಭ್ ಮನೆಗೆ ಬಂದಾಗಲೂ ಸಹ ತಾನಾರೆಂದು ಗೊತ್ತಿಲ್ಲ ಎಂದು ತಾನು ಗರ್ಭಿಣಿಯೇ ಹೌದೋ ಇಲ್ವೋ ಎಂದು ಕೇಳಿದಾಗ ಅಕ್ಷತಾ ತನ್ನ ಕಣ್ಣುಗಳ ಮೂಲಕವೇ ಸೌರಭ್ಗೆ ತಾನು ಹೇಳೋದ್ರಲ್ಲಿ ಅಡಗಿರುವ ಅರ್ಥವನ್ನು ಹೇಳ್ತಾ ನೋಡುವವರ ದೃಷ್ಟಿಗೆ ಮಾತ್ರ ನಾನು ಗರ್ಭಿಣಿಯಲ್ಲ ಎಂದು ಅಡ್ಡವಾಗಿ ತಲೆ ಆಡಿಸಿದ್ಲು. ಅದು ಕೂಡ ವಿಕ್ರಾಂತಿಯಲ್ಲಿ ಆ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡ್ತಾನೋ ಎಂಬ ಒಂದು ಸಣ್ಣ ಭಯದಿಂದ ಈಗಲೂ ಕೂಡ ಆ ವಿಡಿಯೋವನ್ನೆಲ್ಲ ಅಡ್ಡಿ ಇಟ್ಕೊಂಡು, ಅಂದರೆ ಅಡ್ಡ ಇಟ್ಕೊಂಡು ಅಕ್ಷತಾಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸ್ತಾ ಇದ್ದಾನೆ ವಿಕ್ರಾಂತ್. ನಾನು ಈ ಎರಡು ಸ್ಥಳಗಳಲ್ಲಿ I mean shoot ಮಾಡಿ ಹೋಗುವಾಗ ಅಕ್ಷತಾ ಕೊನೆಯದಾಗಿ ಸೌರಭ್ನನ್ನು ನೋಡಿದ್ಲೆಂದು, ಗರ್ಭಿಣಿಯೇ ಹೌದೋ ಇಲ್ವೋ ಎಂದು ಕೇಳಿದಾಗಲೂ ಕೂಡ ಸೌರಭ್ನ ಕಣ್ಣುಗಳಲ್ಲಿ ಒಂದು ಕ್ಷಣ ನೋಡಿದಳೆಂದು ನಿರ್ದಿಷ್ಟವಾಗಿ ಇಲ್ಲಿ ನಾನು ಮೆನ್ಷನ್ ಮಾಡಿ ಕೂಡ ಹೇಳಿದ್ದೇನೆ. ನಂತರ ಅಕ್ಷತಾ ಹೇಳೋದನ್ನೆಲ್ಲ ಕೇಳ್ತಾ ಇದ್ದ ಸೌರಭ್ನ ಮುಷ್ಟಿ ಬಿಗಿದುಕೊಂಡವು. ಕೋಪದಿಂದ ಅವನ ಕಣ್ಣುಗಳು ಉರಿತಾ ಇರುವ ಕೆಂಡಗಳಂತೆ ಹೊಳೆಯುತ್ತಾ ಇದ್ವು. ಹಲ್ಲುಗಳನ್ನು ಕಡಿಯುವ ಸದ್ದು ಪಟಪಟ ಎಂದು ಹೊರಗಡೆ ಕೇಳಿಸ್ತಾ ಇದ್ರೆ ಅವಳು ಕಟ್ಟುತ್ತಿದ್ದ ಬಿಳಿಯ ಬ್ಯಾಂಡೇಜ್ ಮತ್ತೆ ರಕ್ತದಿಂದ ಸಂಪೂರ್ಣವಾಗಿ ನೆಂದು ಹೋಯಿತು. ತಲೆ ಎತ್ತಿ ಸೌರಭ್ನನ್ನು ನೋಡಿದ ತಕ್ಷಣ ಅಕ್ಷತಾಳಿಗೆ ದವಡೆಯ ಸ್ನಾಯುಗಳು ಬಿಗಿದುಕೊಂಡವು. ಹಸಿರು ನರಗಳು ಅವನ ಕುತ್ತಿಗೆಯ ಮೇಲೆ, ಕೈಗಳ ಮೇಲೆ ಹೊರಗಡೆ ಉಬ್ಬಿ ಕಾಣ್ತಾ ಇದ್ರೆ ಅವನಲ್ಲಿನ ಕೋಪವನ್ನು ಅಂದಾಜಿಸಿದ ಅಕ್ಷತಾ ಭಯದಿಂದ ತನ್ನ ಮುಖವನ್ನು ಅವಳ ಕೈಗಳಲ್ಲಿ ತೆಗೆದುಕೊಂಡು ಸೌರಭ್ ಅವರೇ ಎಂದು ಮೆಲ್ಲಗೆ ಕರೆದ್ಲು. ಅವನು ನಿನ್ನನ್ನು ಹೊಡೆದ್ನೆ? ತುಂಬ ಕೋಪದಿಂದ ಬಂದಿತ್ತು ಸೌರಭ್ನ ಆ ಧ್ವನಿ. ಅವಳು ಮದುವೆಯಾದಾಗಿನಿಂದ ಸೌರಭ್ನಲ್ಲಿ ಅಷ್ಟೊಂದು ಕೋಪ ಆಕ್ರೋಶವನ್ನು ಇಲ್ಲಿಯವರೆಗೆ ನೋಡಿರಲಿಲ್ಲ ಅಕ್ಷತಾ. ಸೌರಭ್ನನ್ನು ಹಾಗೆ ನೋಡ್ತಾ ಇದ್ದಂತೆ ಅಕ್ಷತಾಳಲ್ಲಿ ಭಯ ಹೆಚ್ಚಾಯ್ತಾ ಹೋಯಿತು. ಸೌರಭ್ನ ಮುಖವನ್ನು ಹಾಗೆ ಹಿಡ್ಕೊಂಡು, ಸೌರಭ್ ಅವರೇ, ಒಮ್ಮೆ ನಾನು ಹೇಳೋದನ್ನು ಕೇಳಿ, ಅವನು ನಿನ್ನನ್ನು ಹೊಡೆದನಾ? ಒಂದೊಂದು ಅಕ್ಷರವನ್ನು ಎಳೆದು ಕೇಳಿದನು ಮತ್ತೆ. ಹಾಂ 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 ಎಂದು ಮಾತ್ರ ಬಂತು ಅವಳ ಬಾಯಿಂದ. ಅಷ್ಟೇ, ಒಂದೇ ಏಟಿಗೆ ರಭಸದಿಂದ ಅವಳನ್ನು ಪಕ್ಕಕ್ಕೆ ತಳ್ಳಿ ತಾನು ಹಾಸಿಗೆಯಿಂದ ಎದ್ದು ಬಾಗಿಲಿನ ಬಳಿಗೆ ಹೋಗ್ತಾ ಇದ್ದಂತೆ, ಸೌರಭ್ ಅವರೇ, ನೀವು ಕೊಲ್ಲೋದಿಲ್ಲ ಎಂದು ನನಗೆ ಮಾತು ಕೊಟ್ಟಿದ್ದೀರಾ ಎಂದಳು ಭಯದಿಂದ ಅವನ ಹಿಂದೆನೇ ಹೋಗ್ತಾ.
ಉಶ್, ನನಗೆ ನೆನಪಿದೆ ಎಂದು ಮಾತ್ರ ಹೇಳಿ ಅಕ್ಷತಾಳನ್ನು ಒಳಗಡೆ ಬಿಟ್ಟು ತಾನು ಆ ರೂಮ್ನ ದಾಟಿ ಹೊರಗಡೆ ಬಂದನು ಸೌರಭ್. ತಕ್ಷಣ ಬಾಗಿಲನ್ನು ಲಾಕ್ ಮಾಡಿ ಕೂಡ ಹೋದನು, ಮತ್ತೆ ಅಕ್ಷತಾ ಹೊರಗಡೆ ಬರ್ತಾಳೆಂಬ ಅನುಮಾನದಿಂದ. ಆವೇಶದಿಂದ ಕೆಳಗಡೆ ಹೋದ ಸೌರಭ್ ವಿಕ್ರಾಂತ್ನ ರೂಮ್ನ ಹತ್ತಿರ ಹೋಗ್ತಾ ಇದ್ದಂತೆ ವಿಕ್ರಾಂತ್ ಯಾರೊಂದಿಗೂ ಫೋನಲ್ಲಿ ಮಾತನಾಡ್ತಾ ಇರೋದು, ವಾದ ಮಾಡ್ತಾ ಇರುವಂತೆ ಕೂಗಾಟಗಳು ತುಂಬಾ ಜೋರಾಗಿ ಸೌರಭ್ಗೆ ಕೇಳಿಸಿದ್ವು. ಆ ಮಾತುಗಳನ್ನು ಕೇಳಿದ ಸೌರಭ್ನ ಮುಖದಲ್ಲಿ ಕುತಂತ್ರ ಸೇರಿ ಅವನ ತುಟಿಗಳು ಒಂದು ಕಡೆಗೆ ಜಾರಿದ್ವು. ಕಣ್ಣುಗಳಲ್ಲಿ ದುಷ್ಟತನದಿಂದ. ಆ ನಂತರ ಒಂದು ಕ್ಷಣವೂ ನಿಲ್ಲದೆ ಎಡಗಾಲಿನಿಂದ ಬಾಗಿಲಿಗೆ ಒಂದೇ ಒಂದು ಒದೆ ಒದ್ದಾಗ ಡಬಾಲ್ ದುಬಾಲ್ ಎಂದು ತೆರೆಯಿತು ಶಬ್ದದೊಂದಿಗೆ ಬಾಗಿಲು. ಒಮ್ಮೆಲೆ ತಾನಿದ್ದ ರೂಮ್ ಬಾಗಿಲು ಮುರಿದು ಬಿದ್ದಂತೆ ಗಟ್ಟಿಯಾಗಿ ಆದ ಶಬ್ದಕ್ಕೆ ಫೋನ್ ಮಾತನಾಡ್ತಾ ಇದ್ದ ವಿಕ್ರಾಂತ್ ತಲೆ ತಿರುಗಿಸಿ ಹಿಂದಕ್ಕೆ ನೋಡಿದಾಗ ಉಗ್ರ ನೇತ್ರಗಳಿಂದ ರೌದ್ರ ರೂಪದಲ್ಲಿ ಕಾಣ್ತಾ ಇದ್ದ ಸೌರಭ್ನನ್ನು ನೋಡಿ ಅವನು ಪ್ರತಿಕ್ರಿಯಿಸುವ ಮೊದಲೇ ಕ್ಷಣ ಮಾತ್ರದಲ್ಲಿ ಅವನ ಎದೆ ಮೇಲೆ ಬಿದ್ದ ಸೌರಭ್ನ ಕಾಲಿಗೆ ಹಾಸಿಗೆ ಮೇಲಿದ್ದ ಹಾರಿ ಕೆಳಗಡೆ ಬಿದ್ದನು ವಿಕ್ರಾಂತ್. ಹೀಗೆ ಕೆಳಗಡೆ ಬಿದ್ದವನು ಏಳುವ ಮೊದಲೇ ಒಂದೇ ಜಿಗಿತದಿಂದ ಹಾರಿ ಅವನ ಕಡೆಗೆ ಜಿಗಿದು ಅವನ ಎಡ ಅಂಗೈ ಮೇಲೆ ಕಾಲನ್ನಿಟ್ಟು ಕಸಿಯುತ್ತಾ ತುಳಿಯುತ್ತಾ ಅವನ ಬಾಯಿಂದ ಅಮ್ಮ ಎಂಬ ಆರ್ತನಾದ ಗಂಟಲು ದಾಟುವ ಮೊದಲೇ ಆ ಒಂದು ಕೈಯಿಂದ ಅವನ ಕುತ್ತಿಗೆಯ ಮೇಲೆ ಮುಷ್ಟಿ ಬಿಗಿದು, ಇದೇ ಕೈ ತಾನೇ ನನ್ನ ಹೆಂಡತಿಯ ಮೇಲೆ ಕೈ ಮಾಡಿದ್ದು, ಇದೇ ಕೈ ತಾನೇ ಎಂದು ಒಂದೇ ಒಂದು ಕೈಯಿಂದ ಅವನ ಬಲಗೈಯನ್ನು ಹಿಡಿದು ಪಟ್ ಎಂದು ಹಿಂದಕ್ಕೆ ಮುರಿದು ಬಿಟ್ಟನು ಸೌರ ಸುಲಭವಾಗಿ ಸೌರಭ್. ಆ ನೋವಿಗೆ ವಿಕ್ರಾಂತ್ ಕಿರ್ಚಿದ ಕಿರ್ಚಾಟಕ್ಕೆ ಇಡೀ ಮನೆ ಮಂದಿಯನ್ನೇ ಬೆಚ್ಚಿ ಬೀಳಿಸಿ, ಹಾಗೆ ರೂಮ್ನಲ್ಲಿರುವ ಅಕ್ಷತಾಳಿಗೆ ಹೃದಯ ಜಾರಿ ಹೋಗುವಂತೆ ಆಗಲೇ ನಿದ್ದೆಯಿಂದ ಎದ್ದಿದ್ದ ರಾಘವಯ್ಯ ರಾಘವಯ್ಯ ಅವರಿಗೆ ಕಾಫಿ ಕದರ್ತಾ ಇದ್ದ ಅನ್ಸೂಯಮ್ಮ, ಕಿಚನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ರಂಗಮ್ಮ, ಹೊರಗಿನಿಂದ ಆಗ್ತಾನೆ ಒಳಗಡೆ ಬರ್ತಾ ಇದ್ದ ವೇದಾಳಿಗೆ ವಿಕ್ರಾಂತ್ನ ಕೂಗು ಕೇಳ್ತಾ ಇದ್ದಂತೆ ಒಮ್ಮೆಲೆ ಎಲ್ಲರೂ ವಿಕ್ರಾಂತ್ನ ರೂಮ್ ಒಳಗೆ ಓಡೋಡಿ ಬರ್ತಾ ಇದ್ದಾಗ ಸೌರಭ್ ವಿಕ್ರಾಂತ್ನ ಮುರಿದ ಕೈಯನ್ನು ಬಿಟ್ಟು ಅವನ ತಲೆಯನ್ನು ಹಿಡಿದು ನೆಲಕ್ಕೆ ಬಡಿತಾ ಇದ್ದನು. ಅವರು ಬರೋಷ್ಟರಲ್ಲಿ ಅದನ್ನು ನೋಡಿದ ಮೂವರು ಭಯದಿಂದ ಸೌರಭ್ ಎಂದು ಒಬ್ಬರು, ಅಪ್ಪ ಸೌರಭ್ ಎಂದು ಮತ್ತೊಬ್ಬರು, ಯಜಮಾನ್ರೇ ಎಂದು ಇನ್ನೊಬ್ಬರು, ಬಾವ ಅಂತ ಮತ್ತೊಬ್ಬರು, ನಾಲ್ಕು ಜನ ಒಮ್ಮೆಲೆ ಒಳಗಡೆ ಓಡಿ ಬರ್ತಾ ಇದ್ದಾಗ ಅವರನ್ನು ಒಂದೇ ನೋಟದಲ್ಲಿ ನೋಡಿ ಅಲ್ಲೇ ನಿಲ್ಲಿಸಿದ. ಕೈ ಮುರಿದ ವಿಕ್ರಾಂತ್ನನ್ನು ಬಿಟ್ಟು ಮೇಲೆದ್ದು ಕೆಳಗಡೆ ಬಿದ್ದ ಅವನ ಫೋನನ್ನು ತೆಗೆದು ಗಟ್ಟಿಯಾಗಿ ಕೆಳಗಡೆ ನೆಲಕ್ಕೆ ಎಸೆದು ಒಡೆದು ಅದು ತುಂಡು ತುಂಡು ಆದ ನಂತರ ಕೆಳಗೆ ಬಿದ್ದ ಅವನ ಬಳಿ ಹೋಗಿ, ನೀನು ನನ್ನ ಹೆಂಡತಿಗೆ ಹೇಳಿದೆಯಲ್ಲ ಏನೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ ಎಂದು, ಈಗ ನೋಡ್ತೇನೆ, ನೀನು ಆ ವಿಡಿಯೋವನ್ನು ಹೊರಗಡೆ ಹಾಕು. ನಾನು ನಾನು ಇಲ್ಲದ ಸಮಯದಲ್ಲಿ ನನ್ನ ಮನೆಯಲ್ಲಿ ನನ್ನ ರೂಮ್ ಒಳಗಡೆ ನುಗ್ಗಿ ನನ್ನ ಹೆಂಡತಿಯನ್ನು ಬ್ಲ್ಯಾಕ್ ಮೇಲ್ ಹೆಸರಿನಲ್ಲಿ ಅಗ್ಗವಾಗಿ ವರ್ತಿಸಿದ್ದೀಯ ಎಂದು ಆ ವಿಡಿಯೋವನ್ನು ನಾನು ಹೊರಗಡೆ ಹಾಕ್ತೇನೆ. ನೋಡೋಣ ನಿನ್ನ ರಾಜಸ್ ಖಾನ್ದಾನ್ ಪವರ್ ಎಷ್ಟಿದೆಯೋ, ಇಲ್ಲಿ ನನ್ನ ಪವರ್ ಎಷ್ಟಿದೆಯೋ ಎಂದು ಅವನಿಗೆ ಮೆಲ್ಲಗೆ ಹೇಳಿದರು. ತುಂಬಾ ಸೀರಿಯಸ್ ಆಗಿ ಎಚ್ಚರಿಕೆ ಕೊಟ್ಟು ಮೇಲೆದ್ದು ಕೆಳಗಡೆ ಬಿದ್ದ ಫೋನ್ ತುಂಡುಗಳನ್ನು ತೆಗೆದುಕೊಂಡು ಕೋಪದಿಂದ ಆ ರೂಮ್ನಿಂದ ಹೊರಗಡೆ ಬಂದನು ಸೌರಭ್. ಸೌರಭ್, ನೀನು ಮಾಡಿದ ಕೆಲಸ ಏನಿದು ಎಂದು ಅನ್ಸೂಯಮ್ಮ ಅವರು ಕೇಳ್ತಾ ಇದ್ರು ಕೂಡ ಲೆಕ್ಕಿಸದೆ ಅಲ್ಲಿಂದ ಅಷ್ಟೇ ಕೋಪದಿಂದ ಮೇಲೆ ಹೋಗ್ತಾ ಇದ್ದಂತೆ ರೂಮ್ನಲ್ಲಿರುವ ಅಕ್ಷತಾ ಕೂಡ ಬಾಗಿಲಿಗೆ ಬಡಿತಾ ಇದ್ಲು. ಅದನ್ನು ನೋಡಿಯೂ ಕೂಡ ಲೆಕ್ಕಿಸದೆ ಬೇರೆ ರೂಮ್ ಒಳಗಡೆ ಹೋಗಿ ಬಾಗಿಲನ್ನು ಹಾಕೊಂಡನು ಸೌರಭ್. ಸೌರಭ್ ಹೋದ ನಂತರ ಕೈ ಮುರಿದ ನೋವಿಗಿಂತ ಹೆಚ್ಚಾಗಿ ಅವಮಾನ ಭಾರವೇ ಹೆಚ್ಚಾಗ್ತಾ ಇರಲು ಆವೇಶದಿಂದ ಮೇಲೆದ್ದು ಅಲ್ಲೇ ಇದ್ದ ರಂಗಮ್ಮಳನ್ನು ನೋಡಿ ಕೋಪದಿಂದ ಹೊರಗಡೆ ಹೋದನು ವಿಕ್ರಾಂತ್. ಅರ್ಧ ಗಂಟೆಯ ನಂತರ ಆ ರೂಮ್ನಿಂದ ಹೊರಗಡೆ ಬಂದ ಸೌರಭ್ ರಂಗಮ್ಮಳನ್ನು ಕರೆದು ಅಕ್ಷತಾಗಾಗಿ ಜ್ಯೂಸ್ ತರುವಂತೆ ಹೇಳ್ತಾ ಅಕ್ಷತಾಳ ಬಳಿಗೆ ಹೋಗ್ತಾ ಇದ್ದಂತೆ ಅಲ್ಲಿವರೆಗೆ ಬಾಗಿಲ ಬಳಿಯೇ ಇದ್ದ ಅಕ್ಷತಾ ಹೆಜ್ಜೆ ಸದ್ದು ಕೇಳಿ ಕಣ್ಣೀರು ಒರೆಸ್ಕೊಂಡು ಎದ್ದು ನಿಂತಳು. ಸೌರಭ್ ರೂಮ್ ಒಳಗಡೆ ಬರ್ತಾ ಇದ್ದಂತೆ ಅಕ್ಷತಾ ಅಲ್ಲಿವರೆಗೆ ಅಳ್ತಾ ಇದ್ಲು ಅನ್ನೋದಕ್ಕೆ ಸಾಕ್ಷಿಯಾಗಿ ಇನ್ನೂ ಅವಳ ಕೆನ್ನೆ ಮೇಲೆ ಜಾರಿದ ಕಣ್ಣೀರ ಗೆರೆಗಳನ್ನು ನೋಡಿ ಕೋಪದಿಂದ ಅವಳ ಬಳಿಗೆ ಹೋಗಿ ಕೈ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು, ಯಾಕೆ ಅತ್ತೆ ಎಂದು ಸೀರಿಯಸ್ ಆಗಿ ಕೇಳಿದನು ಸೌರಭ್. ಅಕ್ಷತಾ ಅವನ ಕಣ್ಣುಗಳೊಳಗೆ ನೋಡ್ತಾ, ಸೌರಭ್ ಅವರೇ, ಸೌರಭ್ ಹಿಡಿತದಲ್ಲಿ ಬಲ ಹೆಚ್ಚುತ್ತಾ ಇದ್ದಂತೆ ನೀವು ಅವನಿಗೆ ಏನೂ ಮಾಡಿಲ್ಲ ತಾನೇ ಎಂದು ಅನುಮಾನದಿಂದ ಭಯದಿಂದ ಕೇಳಿದ್ಲು. ನಿನಗೆ ಅದೇ ಅವಶ್ಯಕವೇ? ಕೋಪದಿಂದ ಕೇಳಿದನು ಸೌರಭ್. ಅದು ಅದು ಅಲ್ಲ ಸೌರಭ್ ಅವರೇ, ದಯವಿಟ್ಟು ನನಗೆ ತುಂಬ ಭಯ ಆಗ್ತಾ ಇದೆ, ಹೇಳಿ ಅಂದ್ಲು ಮತ್ತೆ. ಅಕ್ಷತಾಳ ಮುಖದಲ್ಲಿ ಭಯ ಸ್ಪಷ್ಟವಾಗಿ ತಿಳಿತಾ ಇದ್ರೆ ಕೋಪವನ್ನು ಕಷ್ಟದಿಂದಾನೇ ಕಂಟ್ರೋಲ್ ಮಾಡಿಕೊಂಡ ಸೌರಭ್, ಅವನನ್ನು ನಾನು ಕೊಲ್ಲಿಲ್ಲ ಎಂದನು ಸೌರಭ್. ಮತ್ತೆ ಮತ್ತೆ ಆ ಕಿರ್ಚಾಟ, ನೀನು ಭಯ ಪಡ್ತಾ ಇದೀಯಾ ಎಂದು ಅದು ನಿನಗಾಗಲಿ ನನ್ನ ಮಗುವಿಗಾಗಲಿ ಸೇಫ್ ಅಲ್ಲ ಎಂದು ಮಾತ್ರ ಅವನನ್ನು ಕೊಲ್ಲಿಲ್ಲ ಎಂದು ಮಾಹಿತಿ ಕೊಟ್ಟಿದ್ದೇನೆ ನಿನಗೆ ಅಷ್ಟೇ ಹೊರತು ನೀನು ಕೇಳಿದೆ ಎಂದು ಅಲ್ಲ. ನೀನು ಕೇಳಿದ್ದೆಲ್ಲ ಹೇಳ್ತೇನೆ ಅಂತ ಅದು ಹೇಳೋದಿಲ್ಲ. ಅದು ಮೈಂಡ್ನಲ್ಲಿ ಇಟ್ಕೊಂಡು ಜಾಗರೂಕವಾಗಿರು. ಅರ್ಥ ಇಲ್ಲದ ಆಲೋಚನೆಗಳಿಂದ ಭಯಗಳಿಂದ ಹುಚ್ಚು ಹಿಡಿಸ್ಕೊಂಡ್ರೆ, ನನ್ನನ್ನೇ ಪ್ರಶ್ನೆ ಮಾಡಿದರೆ ನನ್ನ ವಿಷಯದಲ್ಲಿ ಬದಲಾಗಿರುವ ನಿನ್ನ ವಿಷಯದಲ್ಲಿ ಬದಲಾಗಿರುವ ಹಳೆಯ ಸೌರಭನನ್ನು ನೋಡ್ತೀಯಾ ಎಂದು ಹೇಳ್ತಾ ಇದ್ದಂತೆ ಆಗಲೇ ರಂಗಮ್ಮ ಜ್ಯೂಸ್ ತರುವುದರೊಂದಿಗೆ ಬಾಗಿಲು ತೆಗೆದು ರಂಗಮ್ಮನ ಕೈಯಿಂದ ಜ್ಯೂಸ್ ಗ್ಲಾಸ್ನ ತೆಗೆದುಕೊಂಡು ಮತ್ತೆ ಬಾಗಿಲನ್ನು ಕ್ಲೋಸ್ ಮಾಡಿ ಗ್ಲಾಸ್ ಅಕ್ಷತಾಳ ಕೈಗೆ ಕೊಡ್ತಾ, ಅರ್ಥವಿಲ್ಲದ ಆಲೋಚನೆಗಳಿಂದ ಭಯಗಳಿಂದ ಹುಚ್ಚು ಹಿಡಿಸ್ಕೊಂಡ್ರೆ ಪಾಪ ಎಂದು ನೋಡದೆ ನಿನ್ನ ಹೊಟ್ಟೆಲಿರುವ ನನ್ನ ಮಗುವನ್ನು ಸೇಫಾಗಿ ಬೇರೆಯವರ ಗರ್ಭಕ್ಕೆ ವರ್ಗಾಯಿಸ್ಬಿಡ್ತೀನಿ.
ನಿನ್ನನ್ನು ನಿನ್ನ ರಾಜಸ್ ಫ್ಯಾಮಿಲಿಗೆ ವರ್ಗಾಯಿಸ್ತೀನಿ ಎಂದನು ಸೌರಭ್ ಕೋಪದಿಂದ. ಪಾಪ, ಆ ಮಾತಿನ ಏಟಿಗೆ ಪಾಪದ ಕಣ್ಣು ಬಾಯಿ ತೆರೆದರೆ ತೆರೆದುಕೊಂಡ ಗಂಟಲಲ್ಲಿ ಜ್ಯೂಸ್ ಸುರಿದು ಮೂಗನ್ನು ಮುಚ್ಚಿಬಿಟ್ಟನು ನುಂಗಿಸಲು ಸೌರಭ್. ಈ ಕತೆ ಮುಂದುವರಿಯುವುದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.